ಊರಿಗೆ.
ಮಖ ಏನ್ ನೋಡ್ತಿ, ಬ್ಯಾಗ್ ಎತ್ಕೊಂಡ್ ನಡಿ.
ಹ್ಞೂ, ಗಂಡಂಗೆ ಮರ್ಯಾದೆನೇ ಇಲ್ದಂಗೆ ಆಯ್ತಲ್ಲಪ್ಪ ತವ್ರ ಮನೆ ಕಂಡ ತಕ್ಷಣ ಈಕಿಗೆ. ಹ್ಞೂ, ಏನು ನಿಮ್ಮ ಊರಿಗೆ ಬಂದ ತಕ್ಷಣ ಮಾತೇ ಚೇಂಜ್ ಆಯ್ತು ನಿಂದು.
ಮತ್ತೆ ಇನ್ ಹೆಂಗ್ ಮಾತಾಡ್ಬೇಕು ನಿನ್ನ ಹತ್ರ?
ಹ್ಞೂ
ಸುಮ್ಮನೆ ಬರ್ಬೇಕು ಬೇಗ ಬೇಗ.
ಹೌದು ಜಿ, ಯಾವ ಊರಲ್ಲಿ ಮದುವೆ ಆದ್ನೋ ಯಪ್ಪ, ಎರಡು ಕಿಲೋಮೀಟ್ರ್ ಗೇಟಿಂದನೇ ನಡಿಬೇಕು, ಬಸ್ ಕೂಡ ಇವಳು ಊರೊಳಗೆ ಹೋಗಲ್ಲಲ್ಲ. ಏ ನಿನ್ನ ಹೌದು,
ಓಹೋ, ದೊಡ್ಡ ಬ್ಯಾಂಕ್ ಮ್ಯಾನೇಜರ್ ನೋಡ್ ನೀನು, ನಡ್ಕೊಂಡು ಓಡಾಡೇ ಇಲ್ಲ. ನಡಿ ನಡಿ.
ನನಗೆ ನಡಿಯಕ್ಕೆ ಬೇಜಾರಿಲ್ವೇ? ಈ ಬ್ಯಾಗಲ್ಲಿ ತುಂಬಿ ಅಲ್ಲಿ ನಿನ್ನ ಸೀರೆಯ ಇದು ಹೊತ್ಕೊಂಡು ನಡಿಯಕ್ಕೆ ಬೇಜಾರಾಗ್ತೈತೆ ಅಷ್ಟೇ ನನಗೆ.
ನಿನ್ನ ಬಟ್ಟೆನ ಡೈಲಿ ತೊಳೆದು ತೊಳೆದು ಒಳಗಿಂದ ಒತ್ಕೊಂಡ್ ಬರ್ತೀವಲ್ಲ, ಅವಾಗ ನಮಗೂ ಹಂಗೆ ಹಾಕ್ಸು ಕಣಪ್ಪ. ಬಾ ಬಾ.
ಹಾಂ ಹಾಂ ಹಾಂ, ನೋಡಿ ನಡಿ ಐತೆ ನಿನಗೆ.
ಓಹೋ, ಡೈಲಿ ಒತ್ಕೊಂಡು ಹೋಗಲ್ಲ ನಾವು ಬಟ್ಟೆನ ತೊಳೆದು.
ಹ್ಞೂ, ಊರಿಗೆ ಮಗಳು ಅಳಿಯ ಬರ್ತಾರೆ, ಒಂದು ಆಟ ಕಳಿಸ್ಬೇಕು ಗೇಟ್ಗೆ ಅಂತ ಗೊತ್ತಾಗಲ್ಲ ನಿಮ್ಮ ಅಪ್ಪಂಗೆ.
ಅಯ್ಯೋ ದೇವ್ರೆ, ನಮ್ಮ ಅಪ್ಪನೇ ಇದುವರೆಗೂ ಒಂದ್ ಕಿತ ಆಟೋ ಹೊತ್ತಿಲ್ಲ, ಇನ್ನು ನಮಗಿನ್ನೆಲ್ಲ ಆಟೋ ಕಳ್ಸುತ್ತೆ.
ಹೌದಾ?
ಹೌದೌದು,
ಹತ್ತು ಸಾವಿರ ಖರ್ಚು ಮಾಡಿ ಮದುವೆ ಆದಾಗಲೇ ಅಂದ್ಕೊಂಡೆ ನಿಮ್ಮ ಅಪ್ಪನ ಯೋಗ್ಯತೆ ಏನು ಅಂತ.
ನಮ್ಮ ಅಪ್ಪನ ಯೋಗ್ಯತೆ ಬಗ್ಗೆ ಮಾತಾಡ್ಬೇಡ. ಹತ್ತು ಸಾವಿರ ಖರ್ಚು ಮಾಡಿ ಮದ್ವೆ ಮಾಡಿರೋದು.
ಓಹೋ, ಹತ್ತು ಸಾವಿರ ಖರ್ಚು ಮಾಡಿ ನಿಮ್ಮ ಅಪ್ಪ ಮದುವೆ ಮಾಡಿದಾನೆ.
ಹ್ಮ್ ಹಾ
ಅದೇ ಹದಿನೈದು ಸಾವಿರ ಖರ್ಚು ಮಾಡಿ ಬೀಗರು ಟ್ಯಾಕ್ಸಿ ನಾನು ಎರಡು ಮರಿ ಹೊಡೆದು ಬಿಟ್ಟಿ ಬಾಡು ಅಂದ್ರೆ ನಿಮ್ಮ ಅಪ್ಪ ಇಡೀ ಕಾಂದನನ್ನೆಲ್ಲ ಕರ್ಕೊಂಡು ನಡ್ಕಂಡೆ ಬಂದ್ಬಿಟ್ನಲ್ಲೇ ನಮ್ಮ ಹಳ್ಳಿಗೆ.
ಹಾ
ಸಾಕು ಬಿಡಬೇ, ಆ ದುರಂತ ಯಾಕೆ ನೆನಪು ಮಾಡ್ತೀಯ ನೀನು? ಹೌದು, ಈಗ ಮನೆಗೆ ಹೋದಾಗ ಒಂದು ಕೆಲಸ ಮಾಡು, ನಿಮ್ಮ ಅಪ್ಪಂಗೆ ಹೇಳಿ ನಾಟಿ ಕೂರಿ ಮಟನ್ನು ತರಿಸ್ಬಿಟ್ಟು ಒಳ್ಳೆ ಸಾಂಬಾರು ಮಾಡಿ ಮುದ್ದೆ ಮಾಡಿಸ್ಬಿಡು, ಆಯ್ತಾ?
ಹ್ಮ್ ಹೇಳಿ ಏನು? ಹಾ ಹ್ಮ್ ಹ್ಮ್ ಆಯ್ತು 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 ಆಯ್ತು.
ಹಾಗೆ ಜೊತೆಗೆ ಒಳ್ಳೆ ವಿಸ್ಕಿ ತರ್ಸು. ನಿಮ್ಮ ಅಪ್ಪಂಗೆ ಹೇಳಿ ತರ್ಸು.
ಹಾ ಹಾ ಹಾ, ಒಳ್ಳೆ ವಿಸ್ಕಿ. ಅಬ್ಬಬ್ಬಬ್ಬ, ಮನೇಲಿ ನೋಡ್ರೆ ಚಾಯ್ಸ್ ಕುಡಿ ಅದು. ನೆಂಟ್ರ ಮನೆಗೆ ಬಂದ ತಕ್ಷಣ ಒಳ್ಳೆ ವಿಸ್ಕಿ. ಹಾ ಹಾ, ನಗು ನೋಡ್ ನಗುನ.
ಏ ನೆಂಟ್ರ ಮನೆ ನೆಂಟ್ರ ಮನೆ
ಸಾಕು ಸಾಕು ನಕ್ಕಿದ್ದು, ಅವೆಲ್ಲ ಸೀನೇ ಇಲ್ಲ. ನಮ್ಮ ಮನೆ ಪಕ್ಕದಲ್ಲಿ ಒಂದು ಅಂಗಡಿ ಐತೆ ಅಜ್ಜಪ್ಪಣ್ಣಂದು, ಆ ಅಂಗಡಿಗೆ ಚಾಯ್ಸ್ ಮಾರ್ತಿರ್ತಾರೆ. ಅದನ್ನ ನಮ್ಮ ಅಪ್ಪಂಗೆ ಹೇಳಿ ಅದನ್ನ ತರ್ಸ್ಕೊಡ್ತೀನಿ ಬಾ, ಆಯ್ತಾ?
ಏನ್ ಮಾಡೋದು, ಪಾಲಿಗೆ ಬಂದಿದ್ದು ಪಂಚಾಮೃತ. ಹ್ಞೂ, ಅದ ನೋಡೆ ಒಂದು ಸ್ವಲ್ಪ ಒಳ್ಳೆ ಬಿಸ್ಕಿ.
ಹಾ ಆಯ್ತು, ಚಾಯ್ಸೆ ಒಳ್ಳೆ ಚಾಯ್ಸ್ ಕೊಡಿಸ್ತೀನಿ ಬಾ. ನಮ್ಮ ಅಪ್ಪಂಗೆ ಹೇಳಿ ತರ್ಸ್ಕೊಡೋಣ ಬಾ.
ಹ್ಞೂ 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 ಏನು ಬಿಸ್ಲಪ್ಪ
ಓಹೋ, ಬಿಟ್ಟಿ ಸಿಕ್ತು ಅಂತ ಎರ್ರ ಬಿರ್ರಿ ಕುಡ್ದ್ಬಿಟ್ರೆ ಪೊಲೀಸಿಗೆ ಕಂಪ್ಲೇಂಟ್ ಕೊಟ್ಟು ಒಳಗೆ ಹಾಕಿಸ್ಬಿಡ್ತೀನಿ.
ನೀನು ಅನ್ನ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀಯಾ?
ಹಾ ಹ್ಞೂ ಹ್ಞೂ ಇಲ್ಲ ಕೊಡ್ತೀನಿ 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 ಹ್ಞೂ ಕೊಡ್ತೀನಿ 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 ಕೊಡ್ತೀನಿ
ಏಯ್ ನಜೆ ಕೊಡ್ತೀಯಾ? ಕೊಡ್ತೇನೆ ಕೊಡ್ತೇನೆ ಕೊಡ್ತೇನೆ. ಎತ್ಕ ಬ್ಯಾಗು, ಎತ್ಕ ಎತ್ಕ ಬ್ಯಾಗು.
ಕೊಡ್ತೀನಿ ಹ್ಞೂ ಹ್ಞೂ ನಮ್ಮ ಅಪ್ಪಂಗೆ ಹೇಳ್ತೀನಿ ತಡಿ, ನಮ್ಮ ಅಪ್ಪಂಗೆ ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ.
ತಿರ್ಗೆ ಇಲ್ಲಿ, ತಿರ್ಗೆ ತಿರ್ಗೆ ತಿರ್ಗೆ. ಏಯ್ ನಡಿ, ಹೇಳ್ಕ ಹೋಗೆ, ನಡಿ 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 ನಡಿ. ಓ
ಕೊಡದೆ ನಿನ್ ಕಲ್ ನಿನ್ ಕರ್ಕೊಂಡು ಹೋಗ್ತೀನಿ ತಡಿ, ಪೊಲೀಸಿಗೆ ಕಂಪ್ಲೇಂಟ್ ಕೊಡ್ತೀನಿ.
ನಡಿ, ಹೇಳ್ಕೋಗ್ ನಡಿ ನಡಿ.
ಹಂಗೆ ಹೇಳ್ತೀನಿ ತಡಿ.
ಅಯ್ಯೋ ಅಯ್ಯೋ, ಬೇಜಾರು ಮಾಡ್ಕೊಂಬಿಟ್ಟಾಳೆ. ಏ ಇರ್ಲಿ ಇರ್ಲಿ, ತಂಬರ ಬ್ಯಾಗು. ಏ ತಪ್ಪಾಯ್ತು ಬಿಡು, ಏ ತಪ್ಪಾಯ್ತು ಬಿಡು, ತಪ್ಪಾಯ್ತು ಬಿಡು, ನಾನೇ ಹಿಡ್ಕೊಂಬರ್ತೀನಿ.
ಇಲ್ಲ ಬಿಡು, ನಾನು ಹೋಗ್ತೀನಿ. ಹ್ಞೂ, ಇನ್ನೊಂದ್ಸಲ ಹಿಂಗೆ ಮಾಡಿದ್ರೆ ಮತ್ ನೋಡು, ಏನೋ ಹೋಗ್ಲಿ ಅಂತ.
ಹಾಂ ಆಯ್ತು ಬಾ, ಆಯ್ತು. ಇಲ್ಲ ಇಲ್ಲ ಬಾ ಬಾ ಬಾ, ಇನ್ಮೇಲೆ ಹೊಡಿಯಲ್ಲ ಬಾರಪ್ಪ ನೀನು, ಇನ್ಮೇಲೆ ಹೊಡಿಯಲ್ಲ ಬಾ.
ಹ್ಞೂ ಹಾಂ, ಹಿಂಗಿರ್ ಹಿಂಗೆ ಬರ್ಬೇಕು ದಾರಿಗೆ.
ಆಯ್ತು ಬಾ.
ಓಹೋ, ಬಿಟ್ಟಿ ಸಿಕ್ಬಿಟ್ಟೆ ಅಂತ ಹೊಡೆಯೋದೆ ಯಾವಾಗ್ಲೂ ಬರಿಯಾ?
ಏ ಆಯ್ತು, ಹೊಡಿಯಲ್ಲ ಬಾ. ಅದೇ ಎಷ್ಟು ಸತಿ ಹೇಳ್ತಿ ಹೇಳಿದ್ದೆ ನಿನ್ನ ನಡಿ.
ಹಾಂ ಹಾಂ, ಮತ್ತೆ ಮತ್ತೆ ಒದ್ದೆ ತಿನ್ನೋರು ಯಾರು?
ಆ ಅಂತೂ ಇಂತೂ ಬಂತಲ್ಲಪ್ಪ ಇಕ್ಕಿ ಮನೆ.
ಆಹಾ, ಅಂತೂ ಇಂತೂ ನನ್ನ ತವ್ರ ಮನೆ.
ಕುರಿ ಬಾರ್ ಸಿಕ್ತು. ಹಾ ಹಾ, ನಮಸ್ಕಾರ ರೀ ಮಾವರೇ, ಚಲೋ ಇದ್ದೀರೇನು?
ಹಾಂ ರೀ ಹೇಳಿ ಅಂದರೆ ಚೆನ್ನಾಗಿದ್ದೀನಿ. ನಡ್ರಿ ನಡ್ರಿ,
ಅಪ್ಪಯ್ಯ ಚೆನ್ನಾಗಿದ್ಯಾ ಅಪ್ಪಯ್ಯ?
ಚಲೋ ಇದ್ದೀನಿ ಮಗಳೇ.
ಹಾ ಬರ್ರಿ ರೀ ಬರ್ರಿ.
ಅಯ್ಯ ಸಾಕಾಗೋಯ್ತು. ಸರಿ ಮಾವರೇ, ನಾನು ಫ್ರೆಶ್ ಆಗಿ ಬರ್ತೀನಿ, ಬೇಗ ಬೇಗ ಅಡುಗೆ ಮಾಡಿಸ್ರಿ.
ಸ್ವಲ್ಪ ಯಾಕೆ ಫುಲ್ ಫ್ರೆಶ್ ಆಗೇ ಬರ್ರಿ, ಒಣದಾಗ ಮುಳುಗೆ ಬನ್ನಿ.
ಅಪ್ಪಯ್ಯ ಅಪ್ಪಯ್ಯ ಅಪ್ಪಯ್ಯ, ನಮ್ಮಪ್ಪಂಗೆ ಸ್ವಲ್ಪ ಕಿವಿನೇ ಕೇಳಲ್ಲ, ಜೋರ ಕರಿಬೇಕು. ಅಪ್ಪಯ್ಯ
ಏನು ಮಗಳೇ?
ಕೇಳಿಸ್ತಾ?
ಕೇಳಿಸ್ತು ಮಗಳೇ.
ನಿಮ್ಮ ಹಳೆ ಮೈಯಂಗೆ ಕುರಿ ಮಟನ್ ತರ್ಬೇಕಂತೆ, ನಾಟಿ ಕುರಿ ಮಟನ್ ಒಂದ್ ಕೆಜಿ ತಗೊಂಬರ್ರಿ.
ಏನವ ಮಗಳೇ, ಒಂದು ಕೆ ಜಿ ಕುರಿ ಮಟನ್ ಥರ ದುಡ್ಡಲ್ಲಿ ಒಂದು ತಿಂಗಳು ಊಟ ಮಾಡ್ತೀನಿ ನಾನು.
ಏನೋ ಅಪ್ಪಯ್ಯ, ನಿನ್ನ ಹಳೆ ಮೈಯ ಹೇಳು ಅಂದಿದ್ರು ಹೇಳಿದೀನಿ, ತರೋದು ಬಿಡೋದು ನಿನ್ನಿಷ್ಟ.
ಹಲೋ
ಹಲೋ ರಂಗಪ್ಪರೇ, ನಾ ಮಂಜಪ್ಪುರ್ ಕುರಿ ಮಂದಿಯಿಂದ ಮಾತಾಡ್ತಿರೋದು.
ಹೇಳಿ.
ನಮ್ಮ ಕುರಿ ಮಂದಿಗೆ ಇವತ್ತು ಟಗರು ಕೂತ್ಬಿಟ್ಟು ಒಂದು ಕುರಿ ಸತ್ತೋಗ್ಬಿಟ್ಟೈತೆ, ಅದನ್ನ ಕೊಯ್ದು ಪಾಲಾಕ್ತಿದೀವಿ. ಬರೀ ನೂರೈವತ್ತು ರೂಪಾಯಿ ಕೆಜಿ ಪಾಡು. ಏನಾರ ಬೇಕಾ ಬೇಡವಾ ನಿಮಗೆ?
ಓ ಬೇಕಣ್ರಿ, ಭಾಳ ಚೀಪ್ ಅಂಡ್ ಬೆಸ್ಟ್ ಸಿಕ್ಕೈತೆ ಅಂದ್ರೆ ಬೇಕು. ಮಳೆಯ ಅಳಿಯ ಮಗಳು ಮನೆಗೆ ಬಂದಿದ್ದಾರೆ.
ಹೌದಾ ಹೌದಾ, ಹಂಗಾರೆ ಬೇಗ ಬಂದು ತಗೊಂಡೋಗ್ಬಿಡ್ರಿ.
ಹ್ಞೂ ಬರ್ತೀನಿ ಬರ್ತೀನಿ ಬರ್ತೀನಿ. ಮಗಳೇ, ಕುರಿ ಮಟನ್ ತಾಂಬರ ಕೇಳಿದ್ದಲ್ವ, ಸಂತೆಗೆ ಹೋಗಿ ಕುರಿ ಮಟನ್ ತಗೊಂಬರ್ತೀನಿ. ಅದೇ ಖಾರಕ್ಕೆಲ್ಲ ರುಬ್ಕೊಳಮ್ಮ.
ಹ್ಞೂ ಸರಿ ಅಪ್ಪಯ್ಯ.
ಟವಲ್ಲು.
ಹಾಂ ಅಲ್ಲೇ ನಮ್ಮಪ್ಪ ಆ ನಾಡಿ ಕಂಜೂಸು ಏಳ್ನೂರು ರೂಪಾಯಿ ಕೆಜಿ ಕುರಿ ಮಟನ್ ತರ್ತೀನಿ ಅಂತ ಹೋಯ್ತಲ್ಲ, ಬರ್ಲಿ ನೋಡೋಣ ಅದು ಹೆಂಗಿರುತ್ತೆ. ಏನ ನೋಡೋಣ, ಅಳಿಯಂಗೆ ತಂದ್ರು ತರ್ಬೋದು, ಖಾರ ರುಬ್ಬು ಅಂತ ಹೇಳೈತೆ, ಖಾರ ರುಬ್ಕೊಳ್ಳೋಣ.
ಅಬ್ಬಬ್ಬಬ್ಬಬ್ಬ, ಏನು ರೇಟ್ ಐತೆ ಕುರಿ ಮಟನ್ನು. ಮಗಳೇ ಮಗಳೇ,
ಹಾ ಏನಪ್ಪಯ್ಯ
ನೀವು ಮಟನ್ ಥರ ಕೇಳಿದ್ದಲ್ಲ, ತಂದಿನ ಕಣಮ್ಮ.
ತಂದಿದ್ಯೇನಪ್ಪಯ್ಯ?
ಹೌದು,
ಏನಪ್ಪಯ್ಯ ಏಳ್ನೂರು ರೂಪಾಯಿ ಕೆಜಿ ಮಟನ್ ತಂದಿದ್ಯಾ?
ಜಾಸ್ತಿ ಆಯ್ತು ಕಣಮ್ಮ ರೇಟು, ಮಟನ್ ರೇಟು.
ಹೆಂಗ್ ತಂದಪ್ಪಯ್ಯ ಇಷ್ಟೊಂದು ರೇಟಲ್ಲಿ?
ಹೆಂಗೋ ನಾನು ತಂದೆ ಕಣಮ್ಮ, ಬೇಗ ಮಾಡಿ ನಡಿ.
ಸರಿ ತಾಳಪ್ಪ ಆಯ್ತು.
ಮಗಳೇ, ಕಾಪಿ ಏನು ಇಕ್ಕಿದ್ರು ತಂಬರ ಒಂದು ಸ್ವಲ್ಪ, ಬಿಸ್ಲಾಗೆ ಸಾಕಾಗಿ ಬಂದೀನಿ.
ಹ್ಞೂ ತಂದೆ ತಡಿಯಪ್ಪಯ್ಯ.
ಬಾ ಬಾ.
ತಳಪಯ್ಯ.
ನೀನ್ ಕುಡ್ದ ಮಗಳೇ?
ಇಲ್ಲ, ಈಗ ಕುಡಿಬೇಕು.
ಅಳಿಯ?
ಹಾ, ಅವರು ಸ್ನಾನಕ್ಕೆ ಹೋಗಿದ್ದಾರೆ, ಜಳಕ ಮಾಡ್ಕೊಂಡ್ ಬರ್ತಾರೆ ಇರ್ರಿ.
ಹಾ ಬ ಮತ್ತೇನ್ರಿ ಮಾವ್ರೆ ಸಮಾಚಾರ? ಸ್ನಾನ ಮಾಡಿ ಫ್ರೆಶ್ ಆಗಿ ಆಯ್ತು ನೋಡ್ರಿ ಈಗ.
ಹೇಳ್ಬೇಕು. ಹಾಂ ಬರ್ರಿ ಹೇಳಿದೇವ್ರೆ, ಕುತ್ಕೊಳ್ರಿ. ಮಗಳೇ ಕಾಫಿ ತಂಬರಮ್ಮ ಅಳಿಯಂದ್ರಿಗೆ.
ಹಾ ತಂದೆ ತಂದೆ ಅಪ್ಪಯ್ಯ.
ಚಲೋ ತಂಬ.
ಹಾ ತಗೊಳ್ರಿ ಕಾಫಿನ.
ಹ್ಮ್ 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 ಕಾಫಿನ ಹಾಲೇ ಇಲ್ಲ ಇದ್ರಾಗ.
ಮಗಳೇ ಯಾಕಮ್ಮ ಹಾಲಿಲ್ವಂತ ಅಂಕಾಸಿದ್ಯಾ?
ಬೇಡ್ರಿ ಬೇಡ್ರಿ ಏ ಬೇಡ್ರಿ ಬಿಡ್ರಿ ಏ ಬಿಡ್ರಿ ಬಾವ್ರೆ ಬಿಡ್ರಿ ಬೇಡ್ರಿ
ಇದ್ದಿದ್ದು ಸ್ವಲ್ಪ
ಅಪ್ರೂಪ ಗಳಿ ಅಲ್ಲ ಅಳಿ ಅಂದ್ರೆ ಅಪ್ರೂಪ ಗಳಿ ದೇವ್ರು ಮನೆಗೆ ಬಂದರೆ ಏನಮ್ಮ ನೀನು?
ಬೇಡ್ರಿ ಏ ಬಿಡ್ರಿ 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 ಏ ಬಿಡ್ರಿ ಇರ್ಲಿ ಬಿಡ್ರಿ ಇರ್ಲಿ ಓ ಬಿಡ್ರಿ ಇರ್ಲಿ ಇರ್ಲಿ ಬಿಡ್ರಿ.
ಅಷ್ಟೇ ಸ್ವಲ್ಪ ಇತ್ತಲ್ಲಪ್ಪಯ್ಯ, ಅದಕ್ಕೆ.
ಇದೇ ನಂಗೆ ಹೊಸ್ತಲ್ ಬಿಡ್ರಿ, ಇದು ಹೊಸ್ತಲ್ ಬಿಡ್ರಿ, ಇರ್ಲಿ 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 ಬಿಡ್ರಿ.
ಅಲ್ಲ ಪಕ್ಕದ ಮೇಲೆ ನೀಲಮ್ಮಂತ ಕಿಸ್ಕೊಂಬರೋದಲ್ಲ ಮಾಮ ಒಂದ್ ರೇಣ.
ಏ ಬಿಡ್ರಿ ಇರ್ಲಿ, ಇದೇನು ಹೊಸ್ತಲ್ಲ ನಮಗೆ, ಯಾವಾಗಲೂ ಹಿಂಗೆ ಮಾಡ್ತಾರೆ ಇವ್ರು.
ಅಪ್ಪಯ್ಯ ಅಪ್ಪಯ್ಯ ಸಾಂಬಾರ್ ರೆಡಿ ಇದೆ, ಊಟಕ್ಕೆ ಕುತ್ಕೊಂತೀರಾ?
ಏನ್ ಮಗಳೇ?
ಊಟಕ್ಕೆ ಬಡಿಸ್ತೀನಿ.
ಅಳಿ ಅಂದ್ರು ಬರ್ಲಿ ತಡಿ ಮಗಳೇ, ಜೊತೆಗೆ ಊಟ ಕೂರ್ತೀವಿ.
ಹಾಂ ಸರಿ ಸರಿ.
ಎಲ್ಲೋಗಿದ್ರಿ ಹೇಳಿ ಅಂದ್ರೆ?
ಅದು ಹಿಂಗೆ ಗಾಳಿಗೆ ಹೋಗಿದ್ದೆ ಬಿಡ್ರಿ ಮಾವರೇ.
ಬನ್ನಿ ಊಟ ಮಾಡೋಣ.
ಬರೀ ಬಾಯಿಗೆ ಊಟ ಮಾಡ್ಸಕ್ ನೋಡ್ತಾರಲ್ಲಪ್ಪ ಇವರು ಯಾವಾಗ್ಲೂ. ಏನ್ ಮಾಡೋದು?
ಏನೋ ಹೇಳ್ದಂಗಾಯ್ತಲ್ಲ.
ಏನಿಲ್ಲ ಏನಿಲ್ಲ, ನಡ್ರಿ ನಡ್ರಿ ಬಂದೆ. ನಮ್ಮ ಮನೇಲಿ ಕೇಳಿದ್ದೆ, ಏನ್ ಮಾಡಲ್ಲ ಏನೋ. ಎಲ್ಲಿದ್ಯಾಪ?
ಹಾಂ
ಹೇಯ್, ನಾನು ಹೇಳಿದ್ನಲ್ಲ, ಏನ್ ಮಾಡಿದೆ?
ಏನ್ರಿ?
ಒಳ್ಳೆ ಬ್ರಾಂಡೆಡ್ದು.
ತಡ್ರಿ ಒಂದು ನಿಮಿಷ, ನಮ್ಮ ಅಪ್ಪಯ್ಯನ ಕರ ಕೇಳ್ಬರ್ತೀನಿ ತಡ್ರಿ. ಅಪ್ಪಯ್ಯ ಅಪ್ಪಯ್ಯ ಅಪ್ಪ ಅಪ್ಪಯ್ಯ ಅಪ್ಪಯ್ಯ,
ಹೋಗಿ ಬೇಗ ಹೇಳೋದು.
ಏನು ಮಗಳೇ?
ಅದೇ ಅವರಿಗೆ ನಿಮ್ಮ ಮಳೆ ನಿಮ್ಮ ಮಳೆ ಮೈಯಂಗೆ ಬ್ರಾಂಡೆಡ್ಡು ಸರೈ ಬೇಕಂತೆ, ತಂದ್ಕೊಡ್ರಿ.
ಹಾಂ ಬ್ರ್ಯಾಂಡೆಡ್ಡು
ಹಾಂ
ಮಗಳೇ, ಬ್ರ್ಯಾಂಡೆಡ್ಡು ಮಾಡ್ತೀನಿ ತಡಿ. ಮಗಳೇ ನೀರು ತಂಬರಮ್ಮ,
ಹಾಂ ಏನಪ್ಪ?
ನೀರು ತಂಬರಮ್ಮ.
ಹಾಂ ತಡ್ರಿ ನೀರು.
ಬ್ರ್ಯಾಂಡೆಡ್ಡು ಮಾಡ್ತೀನಿ ತಡಿ, ಬ್ರ್ಯಾಂಡೆಡ್ಡು ಮಾಡ್ತೀನಿ ತಡಿ. ಮಗಳೇ ಮಗಳೇ ಬಾರಮ್ಮ.
ಹಾಂ ಏನಪ್ಪಯ್ಯ?
ಅಳಿದೇವರು ಬ್ರ್ಯಾಂಡೆಡ್ ಥರ ಕೇಳಿದ್ರು, ತಂದಿನಿ ಸರಿಯಾದ ಬ್ರ್ಯಾಂಡೆಡ್ಡು ಕೊಡು ಅಳಿದೇವರಿಗೆ.
ಹಾಂ ಬ್ರ್ಯಾಂಡೆಡ್ ತಂದೇನಪ್ಪಯ್ಯ?
ಹೌದು ಮಗಳೇ, ಹೌದು ಮಗಳೇ, ಬ್ರ್ಯಾಂಡೆಡ್ ಒರಿಜಿನಲ್ ಅದು.
ಇಷ್ಟೊಂದು ದುಡ್ಡು ಕೊಟ್ಟು ತಂದೆ? ಹೌದಾ, ಒರಿಜಿನಲ್ ಇದು?
ಹೌದು ಮಗಳೇ,
ಹ್ಞೂ ಸರಿ ಆಯ್ತು, ಕೊಡ್ತೀನಿ ಬಿಡ್ರಿ ಅವ್ರಿಗೆ.
ಕೊಡು ಮಗಳೇ.
ರೀ
ಏನಮ್ಮ? ಹಾ
ನೋಡ್ರಿ, ನಮ್ಮ ಅಪ್ಪಯ್ಯ ಬ್ರಾಂಡೆಡ್ ತಗೊಂಬಂದೈತಿ.
Thanks ಹೇಳ್ಬಿಟ್ಟು ನಿಮ್ಮ ಅಪ್ಪಂಗೂ ನನ್ನ ಕಡೆಯಿಂದ.
ಅಳಿಯಂದ್ರೆ ಅಳಿಯಂದ್ರೆ ಒಟ್ಟಿಗೆ ತಾಣ ಬನ್ನಿ ಅಳಿಯಂದ್ರೆ.
ಏಮವ್ರೆ? ಏ ನಿಮ್ಮ ಇದ್ರಿಗೆ ಅಂಜಿಕೆ ಆಗ್ತತ್ರಿ, ನಾ ಒಳಗೆ ತಗೊಂತೀನಿ, ನೀವು ತಗೋಗ್ರಿ ಅಪ್ಪ.
ಅದು ಯಾಕ್ರಿ ಬನ್ರಿ, ಅದಕ್ಕೆಲ್ಲ ಸಂಕೋಚ ಯಾಕೆ, ಬರ್ರಿ ಜೊತೆಗೆ ತಾಣ ಅಳಿಯಂದ್ರೆ.
ಏ ಇರ್ಲಿ ಇರ್ಲಿ ನಡ್ರಿ, ಮತ್ತೆ ಇದ್ರಾಗ ಹಾಕಿಕ್ಕೆಂದ್ರಿ ನೀವು, ನಮಗೆ ಬೇಕು ಬ್ರ್ಯಾಂಡೆಡ್.
ಮಾವರೇ, ಏ ಮಾವ್ರೆ, ಬರ್ರಿ ಊಟ ಮಾಡೋಣ
ಏನ್ರಿ ಹೇಳಿದ್ರೆ ಏನ್ರಿ ಹೇಳಿದವ್ರೆ? ಹಾಂ ಬರ್ರಿ ಬನ್ರಿ ಕುನ್ರಿ, ಬರ್ರಿ ಕುನ್ರಿ.
ಬರ್ರಿ,
ಚಾಪೆ ಹಾಕ್ ಮಗಳೇ,
ಕುತ್ಕೊಳ್ರಿ ಕುತ್ಕೊಳ್ರಿ, ಊಟ ಮಾಡೋಣ.
ಕುತ್ಕೊಳ್ರಿ.
ಮತ್ತೇನ್ರಿ ಮಾವರೇ, ಮಟನ್ ಚೆನ್ನಾಗಿರೋದು ತಂದಿದ್ರೆ ಹೆಂಗೆ?
ಭಾಳ ಚಲೋ ಐತೆ ಹೇಳಿ ಅಂದ್ರೆ ಮಟನ್ ಭಾಳ ಚಲೋ ಐತೆ, ಒಳ್ಳೆ ಮಟನ್ ಬನ್ನೂರು ಮರಿ ಕಣ್ರಿ ಹೇಳಿ ಅಂದ್ರೆ.
ಹೌದಾ? ಆಹಾ, ನಾಟಿ ಮಟನ್ ಮಾಡಿದ್ಬಿಟ್ಟದೆ ಇವತ್ತು. ಹಾ ಹಾ ಹಾ
ಹೇಳಿ ಅಂದ್ರೆ ಒಂಚೂರು ನನಗೆ ಕೆಲಸ ಐತೆ, ಒಂದು ನೈಂಟಿ ಐತೆ ಹಾಕ್ಯಂಬಂದ್ಬಿಡ್ತೀನಿ ಹೇಳಿ ಅಂದ್ರೆ.
ಓಹೋ, ನಾಟ್ಕೆ ನಮಗೆ. ಸರಿ ಸರಿ, ಹೋಗ್ರಿ ಹೋಗ್ರಿ ಹೋಗ್ರಿ. ಹಾ ಹಾ ಹಾ.
ರಂಗಣ್ಣ, ರಂಗಣ್ಣ, ಏನಪ್ಪ ರಂಗಣ್ಣಳಮ್ಮೆ ಯಾವಾಗ ಬಂದಪ್ಪ?
ಓ, ಮಧ್ಯಾಹ್ನ ಬಂದೆ ಕಣಜಿ.
ಆರಾಮೇನಪ್ಪ ಊರ್ ಕಡೆ?
ಹ್ಞೂ ಕಣಜಿ, ಆರಾಮು, ಎಲ್ಲ ಚೆನ್ನಾಗೈತೆ.
ಮಳೆ ಬೆಳೆ ಎಲ್ಲ ಹೌದಾ?
ಮತ್ತೇನಜ್ಜಿ ಸಮಾಚಾರ? ಏನ್ ಹಿಂಗೆ ನಮ್ಮ ಮಾವನ್ ಹುಡ್ಕೊಂಡ್ ಬಂದ್ಬಿಟ್ಟಿರ?
ಏನಿಲ್ಲಪ್ಪ, ನಮ್ಮ ಮಂಜಪ್ಪನ ಕುರಿ ಕುರಿ ಮಂದೆಗೆ ಎರಡು ಟಗರು ಗುದ್ದಿ ಒಂದು ಕುರಿ ಸತ್ತೋಯ್ತು.
ಹಾ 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 ಹಾ
ಕುರಿ ಪಾಲು ಹಾಕಿದ್ರಲ್ಲ, ಅವ್ನು ಕುರಿ ಪಾಲು ತಂದಿತ್ತು ನಿಮ್ಮ ಅವ್ವ, ದುಡ್ಡು ಇಸ್ಕೊಂಡು ಹೋಗೋಣ ಅಂತ ಬಂದೆ ಅಷ್ಟೇ ಕಣಪ್ಪ.
ಹಾ ನಿಮ್ಮ ಕುರಿ ಸತ್ತೋಗಿತ್ತಲ್ಲ, ಅದು ಪಾಲಾಕಿದ್ರಂತ ಅದನ್ನು ತಂದಿದ್ ನಮ್ಮ ಮಾವ.
ಹ್ಞೂ, ಅದನ್ನೇ ನೂರೈವತ್ತು ರೂಪಾಯಿ ಕೆ ಜಿ ಕಣಪ್ಪ ಅಷ್ಟೇಯ.
ಓಹೋ, ಹೌದೇನ್ ಹಂಗಾರೆ?
ಹ್ಞೂ, ಅದಕ್ಕೆ ಕು ದುಡ್ಡು ಇಸ್ಕೊಂಡು ಹೋಗೋಣ ಅಂತ ಬಂದೆ.
ಹಾ ಹಾ, ಇದೇ ಸರ್ ಹಂಗಾರೆ ನಮ್ಮ ಮನೆ ಸಾಂಬಾರು ಬೈತಿರೋದು. ಓಹೋ ಹೋ ಹೋ, ಸರಿಯಾಗಿ ಮಾಡಿದ್ರು ಅಪ್ಪ ಮಗಳು ನನಗೆ ಪಗಣಿಗೆ ಬಿಟ್ಟವ.
ಹ್ಞೂ, ಇಲ್ವೇ ನಿಮ್ಮ ಮಾವ?
ಹಾ ಬರ್ತಾರೆ ತಡಿ ಅಜ್ಜಿ.
ಹ್ಞೂ ಸರಿ. ಏನಪ್ಪ ಎಷ್ಟು ಕಾದ್ರೂ ಬರಲೇ ಇಲ್ಲ ನಿಮ್ಮ ಮಾವ?
ಹಾ ಹ್ಞೂ, ಬರ್ಲಿ ಬರ್ಲಿ, ನಾನು ಅವನ್ನೇ ಕಾಯ್ತಿದ್ದೀನಿ, ನಾನು ಅವನ್ನೇ ಕಾಯ್ತಿದ್ದೀನಿ, ಬರ್ಲಿ ಬರ್ಲಿ.
ನಿಮ್ಮ ಮಾವಿಗೆ ಹೇಳಪ್ಪ, ಬಂದಿದ್ರು ಮಂಜಪ್ಪರಮ್ಮ ದುಡ್ಡು ಕೊಡ್ಬೇಕು ಅಂತೇಳಿ. ಹಾಂ ಕೊ ಹಾಂ ಕೊಟ್ಟಿರೋದು ನೂರೈವತ್ತು ರೂಪಾಯಿ ಸತ್ ಕುರಿ ಮಟನು, ಹಿಂಗೆಲ್ಲ ಎಳ್ಸಾಡ್ಬೇಡ ಅಂತ ಹೇಳಪ್ಪ.
ಓಹೋ,
ಬರ್ತೀನಿ.
ಹ್ಞೂ ಸರಿ ಹೋಗಜ್ಜಿ, ಬರ್ಲಿ.
ಹಾಂ.
ಏ ಮಾವ್ರೆ, ಯಾರ್ರೀ ಮಟನ್ ತಂದಿದ್ ನೀವು?
ಏನ್ರಿ ಹೇಳಮ್ಮಯ್ಯ?
ಮಾರ್ಕೆಟಿಗೆ ಹೋಗಿ ತಂದಿದ್ರೇನ್ರಿ ಮಟನ್ನ?
ಹೌದು ಕಣ್ರಿ ಹೇಳಿದವ್ರೆ.
ನಿರ್ರಿ, ಯಾರಿಗಾರ ಹಂಗೆ ಹೇಳಿರ ಹಂಗೆ ವಿಚಾರ ಗೊತ್ತಿಲ್ಲ ಅಂತ ತಿಳ್ಕೊಂಡ್ರ? ಆ ಮಂಜಪ್ಪನ್ ಕುರಿ ಮಂದಾಗ ಟಗರು ಗುದ್ದಿ ಕುರಿ ಸತ್ತಿತ್ತಂತಲ್ಲ, ನೂರೈವತ್ತು ರೂಪಾಯಿ ಕೆಜಿ ಮಟನ್, ಅದನ್ನ ತಂದಿದ್ ನೀವು?
ಯಾಕ್ರಿ ಏನಾಯ್ತು ಹೇಳಿದವ್ರೆ? ಯಾರು ಹೇಳಿದ್ದು? ಫ್ರೆಶ್ ತಂದಿದ್ ಕಣ್ರಿ ನಾವು.
ಅಯ್ಯೋ, ಅಪರೂಪ ಹಳೆ ಮಯ್ಯಪ್ಪ ಅಂದ್ರೆ ಹಿಂಗೇನ್ರಿ ಅವಮಾನ ಮಾಡೋದ್ ನೀವು? ಏ ಇವಳೆ ಬರೇ ಇಲ್ಲಿ, ಬರೇ ಇವಳೆ, ಏಯ್ ಬರೇ.
ಏನ್ರಿ,
ಏನು ಅಪ್ಪ ಮಗಳು ಸೇರ್ಕೊಂಡು ಆಟ ಆಡ್ತಿದ್ರಿ ಇಬ್ರು?
ಏನಾಯ್ತು ಏನಾಯ್ತು?
ಏನ್ ಸತ್ಕುರಿ ಮಟನ್ ಬೇಸಿಕ್ಕಿದ್ರಲ್ಲ ನನಗೆ?
ಯಾರು ಹೇಳಿದ್ದು?
ಅಯ್ಯ, ನನಗೆಲ್ಲ ಗೊತ್ತಾಯ್ತು, ಎಲ್ಲ ಗೊತ್ತಿದ್ರು ನಾಟಕ ಮಾಡ್ತೀಯಾ?
ಬಿಡ್ರಿ ಅಳಿದಾರೆ ಅಳಿದಾರೆ ಬಿಡ್ರಿ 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 ಅಳಿದಾರೆ ಬಿಡ್ರಿ ಬಿಡ್ರಿ ಅಳಿದಾರೆ ಬಿಡ್ರಿ ಬಿಡ್ರಿ ಬರ್ರಿ ಅಳಿದಾರ ಬರ್ರಿ ಬರ್ರಿ ಹೋಗ್ರಿ ಬರ್ರಿ ಬರ್ರಿ
ನಾಟಕ ಮಾಡ್ತೀಯಾ? ಮಾಡ್ತೀಯಾ ಮಾಡ್ತೀಯಾ? ಏ ಬಿಡ್ರಿ ಮಾವರ, ನೀವೇನ್ರಿ ನನ್ ಬಾರಿ ಬೇಜಾರು. ಇನ್ಮೇಲೆ ನಿಮ್ ಮನೆ ಕಾಲೇ ಇಡಲ್ಲ, ನಿಮ್ ಮನೆಗೆ ಕಾಲೇ ಇಡಲ್ಲ ರೀ. ಯಾವ ಮನೆ ಇದೆ ನಿಮ್ ಮನೆಗೆಲ್ಲ ಬರಕಾತೆ ನಾವು?
ಬರ್ರಿ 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 ಅಳಿಮಯ್ಯ ಬರ್ರಿ ಅಳಿಮಯ್ಯ ಬರ್ರಿ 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 ಇರ್ಲಿ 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 ಬಿಡ್ರಿ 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 ಅಳಿಮಯ್ಯ ಬಿಡ್ರಿ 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 ಅಳಿಮಯ್ಯ ಬಿಡ್ರಿ.
ಸತ್ಕುರಿ ಎಲ್ಲ ಬೇಸಿಕ್ತೀರೇನ್ರಿ ನೀವು? ಏ ನೀನ್ ನಿನ್ ಐತಲ್ಲ, ಇನ್ನೊಂದ್ ಬಿಡ್ತೀನಿ ನೋಡಿ ಈಕಿಗೆ, ಇನ್ನೊಂದ್ ಬಿಡ್ತೀನಿ ಈಕಿಗೆ. ಹಾ ಬಿಡ್ರಿ ಮಾವ್ರಿ, ನಾ ಬಿಡ್ರಿ, ನಾನು ಬರೋದೇ ಇಲ್ಲ, ಬರಲ್ಲ, ಬರೋದೇ ಇಲ್ಲ.
ಹೋಗ್ರಿ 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 ಹೋಗ್ರಿ
ಒಂದ್ ನಿಮಿಷ ತಡಿ, ಮತ್ತೆ ಆಧಾರ್ ಕಾರ್ಡ್ ಹುಡ್ಕೊಂಡ್ ಮನೆಗೆ ಬಂದ್ಬಿಡ್ತೀಯ?
ಬರ್ರಿ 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 ಬರ್ರಿ.
ಇಟ್ಕ ನಿನ್ನ ಆಧಾರ್ ಕಾರ್ಡ್ ಮತ್ ಅಂತ ಇನ್ನೊಂದ್ಸತಿ ಬಂದ್ಬಿಟ್ರೆ ಆಯ್ತು ನಿನಗೆ.
ಇಲ್ಲ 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 ಬಿಡ್ರಿ ಅಳಿಮಯ್ಯ, ಹೋಗ್ರಿ ಹೋಗ್ರಿ.
ಹಾ ಏನೇನ ಇದೇ ತರ ಕಾಮಿಡಿ ವಿಡಿಯೋಸ್ ತುಂಬಾನೇ ಬರ್ತಾ ಇರುತ್ತೆ ನಮ್ಮ ಚಾನಲ್ನಲ್ಲಿ. ಪ್ಲೀಸ್ ನಮ್ಮ ಚಾನಲ್ ಸಪೋರ್ಟ್ ಮಾಡಿ ಎಲ್ಲರೂ, ದಯವಿಟ್ಟು ಒಂದೊಂದು ಲೈಕ್ ಮಾಡಿ. ಚಾನಲ್ನಲ್ಲಿ ವಿಡಿಯೋ ಯಾರು ನೋಡಿರ್ತಾರೆ ಅವರು ಕಾಮಿಡಿ ಇಷ್ಟ ಆದ್ರೂ ಲೈಕ್ ಮಾಡಿ, ಇಷ್ಟ ಆಗದಿದ್ರೆ ಡಿಸ್ಲೈಕ್ ಮಾಡಿ, ಅದರಲ್ಲಿ ಏನು ತೊಂದರೆ ಇಲ್ಲ. ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. Thank you all.
Thank you.